ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಇಂಡಿಯನ್ ಫ್ಯೂಚರ್ ಸ್ಕೂಲ್. ಈ ಶಾಲೆಯು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿ play home L K G U K G ಒಂದನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ನಡೆಯುತ್ತಿದ್ದು ಶಾಲೆಯು ಗ್ರಾಮೀಣ ಪ್ರದೇಶದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದೆ. ಈ ಶಾಲೆಯಲ್ಲಿ ನುರಿತ ಹಾಗೂ ಮಮತೆ ತುಂಬಿದ ಅನುಭವಿ ಶಿಕ್ಷಕ ಶಿಕ್ಷಕಿಯರಿಂದ ಕೂಡಿದ್ದು ಈ ಶಾಲೆಯಲ್ಲಿ ಕರಾಟೆ, ಡ್ಯಾನ್ಸ್ ಕ್ಲಾಸ್, ಅಬ್ಯಾಕಸ್, ಶುದ್ಧ ಕುಡಿಯುವ ನೀರು, ಸಿಸಿಟಿವಿ ಕಣ್ಗಾವಲು, ಶಾಲಾ ವಾಹನ ವ್ಯವಸ್ಥೆ ಇದೆ. ನಮ್ಮ ಶಾಲೆಯಲ್ಲಿ ದೇಶದ ನಾಡಿನ ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಪರಿಚಯ ಮಾಡಲಾಗುತ್ತೆ. ನಮ್ಮ ಶಾಲೆಯು ನೂರ ಇಪ್ಪತ್ತು ನಿಮಿಷದಲ್ಲಿ ನಮ್ಮ ರಾಷ್ಟ್ರದ ವಿವಿಧ ರಾಜ್ಯಗಳ ಐವತ್ತೆರಡು ಹಬ್ಬಗಳನ್ನು ಇನ್ನೂರ ಐವತ್ತು ಮಕ್ಕಳಿಂದ ಆಚರಣೆ ಮಾಡಿ ಐನ್ಸ್ಟೀನ್ ವಿಶ್ವ ದಾಖಲೆ ಮಾಡಿದ್ದು ಹಾಗೆ ನಮ್ಮ ಶಾಲೆಯನ್ನ ದಾವಣಗೆರೆಯ ಒಬಿಎಂ ಸಂಸ್ಥೆಯು ರಾಜ್ಯದ ಉತ್ತಮ ಗ್ರಾಮೀಣ ಭಾಗದ ಶಾಲೆ ಎಂದು ಗುರುತಿಸಿ ತಾರೆ ನೀ ಮಿನುಗು ಎಂಬ ಪ್ರಶಸ್ತಿ ಕೂಡ ನೀಡಿದೆ. ನಮ್ಮ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಲೆಗೆ ದಾಖಲು ಮಾಡಿಸಿ.
ಪೋಷಕರಿಗೆ ನಮಸ್ಕಾರ. ನಾನು ಬಲರಾಮ್ ಅಂತೇಳಿ ಇಂಡಿಯನ್ ಫ್ಯೂಚರ್ ಸ್ಕೂಲ್ ತಾವರೆಕೆರೆಯ ಸಂಸ್ಥಾಪಕರು. ಏನು ನಾವು ಎರಡು ಸಾವಿರದ ಹದಿನಾ ಹದಿನೈದರ ಸಾಲಿನಲ್ಲಿ ಈ ಶಾಲೆಯನ್ನು ತಾವರೆಕೆರೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಶಾಲಾ ಪ್ರಾರಂಭ ಮಾಡಿ ಒಂಬತ್ತು ವರ್ಷ ತುಂಬಿ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆ ಈ ಪ್ಲೇ ಹೋಮ್ ಮತ್ತು L K G U K G ಅಲ್ಲಿಂದಲೂ ಒಂದರಿಂದ ಎಂಟನೇ ತರಗತಿವರೆಗೆ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದು ರಾಜ್ಯ ಪಠ್ಯಕ್ರಮವನ್ನು ರಾಜ್ಯ ಪಠ್ಯಕ್ರಮದ ಶಾಲೆಯನ್ನು ನಾವು ನಡೆಸ್ತಾ ಇದ್ದೇವೆ. ಈ ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮಲ್ಲಿ ದಾಖಲಾತಿ ಪ್ರಾರಂಭವಾಗಿದೆ. ಮುಖ್ಯವಾಗಿ ನಾವು ಗ್ರಾಮೀಣ ಮಕ್ಕಳಿಗೋಸ್ಕರನೇ ಈ ಶಾಲೆಯನ್ನು ಮಾಡಿರೋದು. ಗ್ರಾಮೀಣ ಮಕ್ಕಳಿಗೆ ಗ್ರಾಮೀಣ ಮಕ್ಕಳನ್ನು ನಗರದ ಮಕ್ಕಳಿಗೆ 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 ಪರ್ಯಾಯವಾಗಿ ಅವರ ಸಮಕ್ಕೆ ನಾವು ಬೆಳೆಸಬೇಕು ಅಂತ ಈಗ ಹಳ್ಳಿನಲ್ಲಿ ಒಂದು ಶಾಲೆ ಮಾಡಿದ್ದೀವಿ ನಾವು. ನಮ್ಮ ಶಾಲೆಯಲ್ಲಿ ಮುಖ್ಯವಾಗಿ ಎಲ್ಲ ಸೇಫ್ಟಿ ನಮ್ಮ ಶಾಲೆಯಲ್ಲಿದೆ ಮಕ್ಕಳಿಗೋಸ್ಕರ. ಕುಡಿಯೋ ನೀರಿನ ಶುದ್ಧ ಕುಡಿಯೋ ನೀರಿನ ಘಟಕ ಇದೆ. ಹಾಗೆ ಇಲ್ಲಿ ಬೋರ್ವೆಲ್ ವ್ಯವಸ್ಥೆ ಇದೆ ನೀರು ಕುಡಿ ನೀರಿಗೆ. ಹಾಗೆ ಸಿ ಸಿ ಟಿ ವಿ ವ್ಯವಸ್ಥೆ ಇದೆ. ಎಲ್ಲ ಮಕ್ಕಳನ್ನ ಸಿ ಸಿ ಟಿ ವಿಯಿಂದ ಕಣ್ಗಾವಲಿನಲ್ಲಿ ಇಟ್ಟಿದ್ದೇವೆ. ಆಮೇಲೆ ಒಳ್ಳೆ ನುರಿತ ಶಿಕ್ಷಕರು, ಹೈಯರ್ ಎಜುಕೇಷನ್ ಮಾಡುವಂಥ ಎಲ್ಲ ಶಿಕ್ಷಕರಿಂದ ಇದೆ ಇಲ್ಲಿ. ಮತ್ತು ಎಲ್ಲ ಹೆಚ್ಚಿನದಾಗಿ ಶಿಕ್ಷಕರು ಹೆಣ್ಮಕ್ಳಿದ್ದಾರೆ ನಮ್ಮಲ್ಲಿ. ಅಂದರೆ ಹೆಣ್ಮಕ್ಳಂದರೆ ಮಮತೆ ಇರುತ್ತೆ ಮಕ್ಕಳಿಗೆ, ಅವ್ರನ್ನ ನೋಡ್ಕೊಳ್ಳೋಕ್ಕೆ, ಅವ್ರಿಗೆ ವಿದ್ಯೆ ಮಾಡಲಿಕ್ಕೆ, ತಿದ್ದು ವಿದ್ಯೆ ಬುದ್ಧಿ ಹೇಳಲಿಕ್ಕೆ ಅಂಥ ಶಿಕ್ಷಕರು ಹೈಯರ್ ಕ್ವಾಲಿಫೈಡ್ ಶಿಕ್ಷಕರಿದ್ದಾರೆ. ಹಾಗೆ ನಮ್ಮಲ್ಲಿ ಎಲ್ ಕೆ ಜಿ ಮಕ್ ಯು ಕೆ ಜಿ ಮಕ್ಕಳಿಗೆ ಕ್ರೀಡೋ ಅಂತ ಒಂದು ಬೇಸ್ ಮೇಲೆ ನಾವು ಕಲಿಸ್ತಾ ಇದ್ದೀವಿ. ಕ್ರೀಡೋ ಅನ್ನೋ ಒಂದು ಚಟುವಟಿಕೆ ಪ್ರಾರಂಭ ಮಾಡಿದ್ವಿ, ಅದರಲ್ಲಿ ಮಕ್ಕಳಿಗೆ ನಾವು ಕಲಿಸ್ತಾ ಇದ್ದೀವಿ. ಹಾಗೆ ಈಗ ಈ ಫ್ರೀ ಸಾಲಿನಲ್ಲಿ ನಾವು ಏಳನೇ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮು ಹಾಗಾಗಿ ನಮ್ಮ ಶಾಲೆಯಲ್ಲಿ ಬೇರೆ ಚಟುವಟಿಕೆ ಏನಂದರೆ ಇದು ಮತ್ತು ಕರಾಟೆ ಇರ್ಬೋದು, ಡ್ಯಾನ್ಸ್ ಕ್ಲಾಸ್ ಇರ್ಬೋದು, ಮತ್ತು ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳನ್ನು, ರಾಜ್ಯ ಹಬ್ಬಗಳನ್ನು ಆಚರಿಸ್ತೇವೆ. ಎಲ್ಲ ಹಬ್ಬಗಳು ಏಕೆ ಯಾಕೆ ಆಚರಿಸ್ತೇವೆ ಅಂದರೆ, ನಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಸಂಸ್ಕೃತಿ ಸಂಪ್ರದಾಯನ ಮರ್ತ್ಬಿಡ್ತಾರೆ. ಆ ಒಂದು ರೀತಿ ಆಗ್ತಾಯಿದೆ ಈಗ ಒಂದು ನವಯುಗದಲ್ಲಿ ತಿಳ್ಕೊಳ್ತಾ ಇರೋದನ್ನ ಮಕ್ಕಳೆಲ್ಲರೂ ಈ ಹಳೆ ಏನೇ ಸಂಪ್ರದಾಯಗಳನ್ನ ಕಲಿತಾ ಇಲ್ಲ ಮಕ್ಕಳು. ಅದಕ್ಕೋಸ್ಕರ ಅವು ಎಲ್ಲವನ್ನು ನಾವು ರಾಷ್ಟ್ರೀಯ ಹಬ್ಬಗಳನ್ನ ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತೇವೆ. ಜೊತೆಗೆ ಜೊತೆಗೆ ದೈಹಿಕವಾಗಿ ಮಕ್ಕಳನ್ನ ಸದೃಢನಾಗಿ ಮಾಡ್ತೀವಿ, ಮಾನಸಿಕವಾಗಿ ಸದೃಢಗಳನ್ನಾಗಿ ಮಾಡಿ ಅವ್ರನ್ನ ಈ ದೇಶದ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಬೇಕಂತ ಒಂದು ಉದ್ದೇಶದಿಂದ ನಾವು ಇಲ್ಲಿ ಹಳ್ಳಿಯಲ್ಲಿ ಒಂದು ಶಾಲೆ ಮಾಡಿದ್ದೇವೆ. ಹಾಗೆ ಎಲ್ಲ ಊರಿಗೂ ಸಹ ಶಾಲಾ ಬಸ್ಸಿನ ವ್ಯವಸ್ಥೆ ಇದೆ. ನಮ್ಮಲ್ಲಿ ಶಾಲೆ ಹೊರಗಡೆಯಿಂದ ಬರೋಂಥ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ, ವಾಹನ ವ್ಯವಸ್ಥೆ ಇದೆ. ಹಾಗಾಗಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿ. ಈಗಾಗಲೇ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷದ ದಾಖಲಾತಿ ಪ್ರಾರಂಭವಾಗಿದೆ. ಇದೊಂದು ಹಳ್ಳಿಗಾಡಿನ ಮಕ್ಕಳಿಗೋಸ್ಕರನೇ, ಹಳ್ಳಿ ಮಕ್ಕಳಿಗೋಸ್ಕರನೇ ನಾವು ತೆರೆದಂಥ ಶಾಲೆ ಇಂಡಿಯನ್ ಫ್ಯೂಚರ್ ಸ್ಕೂಲ್ ಎಂಬ ಶಾಲೆಗೆ ನಿಮ್ಮೆಲ್ಲ ಸಹಕಾರ ಇರಲಿ. ನಿಮ್ಮ ಮಕ್ಕಳನ್ನು ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಶಾಲೆಗೆ ದಾಖಲಾತಿ ಮಾಡಿರಿ ಅಂತ ನಾನು ಕೇಳ್ಕೊಳ್ತಾ, ಈ ಒಂದು ವರ್ಷದ ಎಲ್ರಿಗೂ ಶುಭವಾಗಲಿ. ಈ ವರ್ಷ ಎಲ್ಲ ಮಕ್ಕಳು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತು ಹೇಳ್ತೀನಿ.
ಫ್ಯೂಚರ್ಸ್ ಸ್ಕೂಲಿನ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ. ಸೀನಿಯರ್ ಕೆ ಜಿ ಕ್ಲಾಸ್ ತಗೊತಿದ್ದೀವಿ. ನಮ್ಮ ಸ್ಕೂಲಲ್ಲಿ ಕ್ರೀಡೋ ಕ್ಯುರಿಕ್ಯುಲಮ್ ಅಂತ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಪ್ರೀ ಪ್ರೈಮರಿ ಸ್ಕೂಲ್ಗೆ. ಕ್ರೀಡೋ ಕ್ಯುರಿಕ್ಯುಲಮ್ ಅಂದರೆ ಅದು ಬಂದು ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಇರುತ್ತೆ ಮಕ್ಕಳಿಗೆಲ್ಲ. ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗಲ್ಲಿ ಮಕ್ಕಳು ಬೇಗ ಕಲಿತಾರೆ. ಹಾಗೆ ಫೋನಿಕ್ಸ್ ಸೌಂಡ್ಸ್ನ ಲೆಟರ್ಸ್ನ ಲೆಟರ್ಸ್ ಥರ ನೇಮ್ ಹೇಳ್ಕೊಡೋದ್ರ ಬದಲು ಫೋನಿಕ್ಸ್ ಸೌಂಡ್ಸಿಂದ ಹೇಳ್ಕೊಡ್ತಿದ್ದೀವಿ. ಫೋನಿಕ್ಸ್ ಸೌಂಡ್ಸ್ನ ಕಲ್ತ್ಕೊಳೋದ್ರಿಂದ ಅವರಿಗೆ ಲ್ಯಾಂಗ್ವೇಜ್ ಬೇಗ ಇಂಪ್ರೂವ್ ಆಗುತ್ತೆ. ಹಾಗೆ ಫಾಸ್ಟ್ ಲರ್ನಿಂಗ್ ಕೂಡ ಇದೆ. ಸೀನಿಯರ್ ಕೆ ಜಿ ಮಗು ಅಟ್ ಎ ಟೈಮ್ ಒನ್ ಮಿನಿಟಲ್ಲಿ ಫಿಫ್ಟಿ ವರ್ಡ್ಸ್ ರೀಡ್ ಮಾಡಿರೋ ದಾಖಲೆ ಕೂಡ ಇದೆ. ಹಾಗೆ ಎಲ್ಲ ನ್ಯೂಸ್ ಪೇಪರ್ ಕೂಡ ರೀಡ್ ಮಾಡುತ್ತೆ. ಮತ್ತು ಸೈಟ್ ವರ್ಡ್ಸ್ ಏನಿದೆಯೋ ಅದೆಲ್ಲ ರೀಡ್ ಮಾಡುತ್ತೆ. ಮತ್ತು ಯಾವುದೇ four letter, three letter word addition, subtraction ಕೊಟ್ಟರು ಕ್ಯಾರಿ ಓವರ್ ತೊಗೊಂಡು ಮಾಡುತ್ತೆ. ಹಾಗೆ ಸೋಲಾರ್ ಸಿಸ್ಟಮ್ ಮತ್ತು India map and world map ಬಗ್ಗೆ ಕೂಡ ತಿಳ್ಕೊಂಡಿದ್ದೆ. ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಬಂದು ನಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸಿ. Thank you sir.
ಘನವೆತ್ತ ಸರ್ಕಾರ ಆ, ಪ್ರತಿ ರ- ಇಡೀ ರಾಜ್ಯದಲ್ಲಿ ಒಂದೇ ದಿನ ಶಾಲೆಯನ್ನು ಓಪನ್ ಮಾಡಬೇಕು, ಇಪ್ಪತ್ತೊಂಬತ್ತನೇ ತಾರೀಕು ಓಪನ್ ಮಾಡಬೇಕಂತ ಹೇಳಿದರು. ಅದೇ ಒಂದು ಅವರ ಸರ್ಕಾರದ ಆದೇಶದ ಪ್ರಕಾರ ನಾವು ಇವತ್ತು ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಶಾ ಪ ಶಾಲಾ ಪ ಪ್ರಾರಂಭೋತ್ಸವಕ್ಕೆ, ಈ ವರ್ಷದ ಶಾಲಾ ಪ್ರಾರಂಭೋತ್ಸವಕ್ಕೆ ಆಗಮಿಸತಕ್ಕಂಥ ಎಲ್ಲ ಆಡಳಿತ ಮಂಡಳಿಯವರಿಗೂ ಮತ್ತು ಶಿಕ್ಷಕ ಶಿಕ್ಷಕಿಯರಿಗೂ ನನ್ನ ಶುಭಾಶಯಗಳು. ಈ ಈ ಒಂದು ಆ, ಉದ್ಘಾಟನೆಯನ್ನು, ಪ್ರಾರಂಭೋತ್ಸವವನ್ನು ನಾವು ಧಾರ್ಮಿಕ ಮನೋಭಾವನೆ, ಶೈಕ್ಷಣಿಕದರ ಜೊತೆಗೆ ಧಾರ್ಮಿಕ ಮನೋಭಾವನೆಯನ್ನು ಸಹ ಮಕ್ಕಳಿಗೆಲ್ಲ ತೋರ್ಪಡಿಸ್ತಾ ನಾವು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರಾರಂಭ ಪ್ರಾರಂಭವಾಗಿರ್ತಕ್ಕಂಥ ಇಂಡಿಯನ್ ಫ್ಯೂಚರ್ ಶಾಲೆಯಲ್ಲಿ ಎಲ್ಲ ಮಕ್ಕಳು ಸಹ ಈ ವರ್ಷದಲ್ಲಿ ದಾಖಲೆ ಆಗಿರ್ತಕ್ಕಂಥ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕಲಿತು ಈ ಶಾಲೆಗೆ ಮತ್ತು ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಒಂದು ಕೀರ್ತಿ ತರಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಶುಭವನ್ನು ಕೋರ್ತಿ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.